ಮಾದಕ ವಸ್ತುಗಳ ತಡೆಗಟ್ಟುವ ಅಂತಾರಾಷ್ಟ್ರೀಯ ದಿನವನ್ನ ಜೂನ್ ಇಪ್ಪತ್ತಾರರಂದು ನಗರದ ಎಲ್ಲಾ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Gulab Borase ಹೇಳಿದರು. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಪ್ರಕಟಣೆಯಲ್ಲಿ ಮಾತನಾಡಿರುವ ಅವರು, ಮಾದಕ ವಸ್ತುಗಳ ವಿರುದ್ಧ ಹೋರಾಟ ನಡೆಸಲು ಎಲ್ಲರೂ ಕೈಜೋಡಿಸಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲಾ ಕಾಲೇಜಿನ ಪ್ರಾಚಾರ್ಯರಿಗೆ ಪತ್ರ ಬರೆದಿದ್ದೇವೆ ಎಂದರು.
ನಮಸ್ಕಾರ. ದಿನಾಂಕ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಾವು International Drug Abuse Prevention Day ಆಚರಣೆ ಮಾಡ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ನಾವು ಬೆಳಗಾವಿ ನಗರದ ಎಲ್ಲ ಕಾಲೇಜ್ ಪ್ರಾಂಶುಪಾಲರಿಗೆ ಒಂದು ಕೋರಿಕೆ ಪತ್ರವನ್ನು ಕಳಿಸಿದ್ದೀವಿ. ಅದರಲ್ಲಿ ಮೂರು ಕೋರಿಕೆಯನ್ನು ನಾವು ಮಂಡಿಸಿದ್ದೀವಿ. ಮೊದಲನೇದಾಗಿ, ಪ್ರತಿಯೊಂದು ಕಾಲೇಜಿನಲ್ಲಿ ಒಂದು ಆ್ಯಂಟಿ ಡ್ರಗ್ ಕಮಿಟಿ ರಚನೆ ಆಗಲಿ. ಈ ಕಮಿಟಿನಲ್ಲಿ ಶಿಕ್ಷಕರು, ಸ್ಟಾಫ್, ಸ್ಟೂಡೆಂಟ್ಸ್ ಮತ್ತು ಸಾಧ್ಯ ಇದ್ದರೆ ಪ್ಯಾರೆಂಟ್ಸ್ಗಳನ್ನು ಕೂಡ ಸೇರಲು ಕೋರಿದೆ. ಈ ಥರ ಕಮಿಟಿ ಮಾಡಿದರೆ ಆ ಕಾಲೇಜ್ನಲ್ಲಿ ಮತ್ತು ಅದರ ಸುತ್ತಮುತ್ತಲಿನ ಏರಿಯಾನಲ್ಲಿ ಯಾವುದೇ ಮಾದಕ ದ್ರವ್ಯ ಸೇವನೆ ಆಗ್ತಾ ಇದ್ದರೆ ಪೊಲೀಸರಿಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಮತ್ತು ಅದರ ಮೇಲೆ ನಾವು ಕ್ರಮ ತಗೋಬಹುದು.
ಬೆಳಗಾವಿ ನಗರದಲ್ಲಿ ನಾವು ದೃಢ ಸಂಕಲ್ಪ ಮಾಡಿದ್ದೇವೆ. ನಗರ ವ್ಯಾಪ್ತಿಯ ಎಲ್ಲಾ ಕಾಲೇಜುಗಳಿಗೆ ನಾವು ಕರೆ ನೀಡಿ ಮನವಿ ಮಾಡಿದ್ದೇವೆ. ಮಾದಕ ದ್ರವ್ಯ ವಿರೋಧಿ ಸಮಿತಿಗಳನ್ನು ರಚಿಸಿ, ಜಾಗೃತಿ ಅಭಿಯಾನಗಳನ್ನು ನಡೆಸಿ ಮಾದಕ ದ್ರವ್ಯಗಳ ವಿರುದ್ಧ ಸಾಮೂಹಿಕ ಪ್ರತಿಜ್ಞೆ ಕೈಗೊಳ್ಳಿ. ಇದಕ್ಕೆ ಸಾರ್ವಜನಿಕರು ಸಹಕಾರವೂ ಬೇಕು ಎಂದು ಹೇಳಿದರು. Vinod Kolkar, K M M Kannada News, Belagavi.